ಸ್ನೇಹಿತರೆ, ಇವತ್ತು ನಾವು ಸ್ಮಾರ್ಟ್ ಟಚ್ ಅಸಿಸ್ಟೆಂಟ್ ಟೂಲನ್ನು ನಮ್ಮ ಫೋನಲ್ಲಿ ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ಸ್ಮಾರ್ಟ್ ಟಚ್ ಅಸಿಸ್ಟೆಂಟ್ ಟೂಲ್ ಮೂಲಕ ಕೆಲವೊಂದಿಷ್ಟು ನಾವು ಇಲ್ಲಿ ಸ್ಕ್ರೀನ್ ಮೇಲೆ ಕೆಲವೊಂದಿಷ್ಟು ಆಪ್ಷನ್ಸ್ಗಳನ್ನ ತಂದು ಇಟ್ಕೋಬಹುದು. ಅಂದರೆ ನಮಗೆ ಈಸಿಯಾಗಿ ನಾವು ಸೆಟ್ಟಿಂಗ್ಸ್ನಲ್ಲಿ ಹೋಗಿ ಓಪನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಅಥವಾ ಮೇಲ್ಗಡೆ ಇರುವಂಥ ಡ್ರಾವರ್ನ ಓಪನ್ ಮಾಡಿ ಓಪನ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಕೇವಲ ನಮಗೆ ಶಾರ್ಟ್ಕಟ್ನಲ್ಲಿ ಕೆಲವೊಂದಿಷ್ಟು ಆಪ್ಷನ್ಸ್ಗಳು ನಮಗೆ ಸಿಗುತ್ತೆ. ಅವುಗಳ ಮೂಲಕ ನಾವು ತುಂಬ ಈಸಿಯಾಗಿ ನಾವು ಕೆಲವೊಂದಿಷ್ಟು ಒಂದು ಫೀಚರ್ಸ್ಗಳನ್ನ ಆಕ್ಸೆಸ್ ಮಾಡಬಹುದು. ಆ ಒಂದು ಸ್ಮಾರ್ಟ್ ಟಚ್ ಒಂದು ಅಸಿಸ್ಟೆಂಟ್ನ ಯಾವ ರೀತಿ ನಾವು ನಮ್ಮ ಫೋನಲ್ಲಿ ಆಕ್ಟಿವೇಟ್ ಮಾಡ್ಕೋಬೇಕು ಅಂತ ನಾವು ಇವತ್ತು ಚರ್ಚೆ ಮಾಡೋಣ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಸ್ಮಾರ್ಟ್ ಟಚ್ ಅಸಿಸ್ಟೆಂಟ್ ಟೂಲನ್ನು ನಾನು ಗೂಗಲ್ ಪ್ಲೇಸ್ಟೋರ್ನಿಂದ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು, ಓಪನ್ ಅಂತ ಕ್ಲಿಕ್ ಮಾಡಿಬಿಟ್ಟು ಓಪನ್ ಮಾಡ್ಕೋತೀನಿ. ಇಲ್ಲಿ ಏನಾದರೂ ಪರ್ಮಿಷನ್ಸ್ಗಳನ್ನ ಕೇಳಿದರೆ ಅಲೌ ಮಾಡಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಲೋಡಿಂಗ್ ಅಂತ ಬರ್ತಾ ಇದೆ. ಇಲ್ಲಿ ನೋಡಿ, ಲೋಡಿಂಗ್ ಆ್ಯಡ್ಸ್. ಈ ರೀತಿ ಏನಾದರೂ ಅಡ್ವರ್ಟೈಸ್ಮೆಂಟ್ ಅಥವಾ ಆ್ಯಡ್ಸ್ ಬಂದರೆ ಸ್ವಲ್ಪ ಕ್ಲೋಸ್ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ಕ್ಲೋಸ್ ಬಟನ್ ಈ ರೀತಿ ಬಂದಿರುತ್ತೆ. ಈ ರೀತಿ ನೀವು ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮತ್ತೆ ಕ್ಲೋಸ್ ಮಾಡ್ತೀನಿ. ಎರಡು ಆ್ಯಡ್ಸ್ ಬರ್ತಾ ಇದೆ. ಈ ಕ್ಲೋಸ್ ಮಾಡಿದ ನಂತರದಲ್ಲಿ ಮೊದಲು ಭಾಷೆಯನ್ನು ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಇದೆ. ನಾವೀಗ ಸದ್ಯಕ್ಕೆ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಹಿಂದಿ ಕೂಡ ಇದೆ ಸ್ನೇಹಿತರೆ. ಬೇರೆ ಬೇರೆ ದೇಶದ ಭಾಷೆಗಳು ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ನಾನು ಕೆಳಗಡೆ ಕೊನೆಯದಾಗಿ ಇಲ್ಲಿ ಇಂಗ್ಲೀಷ್ ಇದೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಂಗ್ಲೀಷ್ನಲ್ಲೂ ಕೂಡ ಬೇರೆ ಬೇರೆ ಇರುತ್ತೆ. ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಇಂಗ್ಲೀಷ್ ಅನ್ನೋದು ಬೇರೆ ಭಾಷೆ ಸೆಲೆಕ್ಟ್ ಆಗಿದೆ. ಒಂದು ನಿಮಿಷ, ಇಂಗ್ಲೀಷ್ನ ಸೆಲೆಕ್ಟ್ ಮಾಡಿಬಿಟ್ಟು ಇಂಗ್ಲೀಷ್ನಲ್ಲಿ UK, US English ಅಂತ ಬೇರೆ ಬೇರೆ ಎರಡು ಇರುತ್ತೆ. ಅದರಲ್ಲಿ ನಾವು ಯಾವುದಾದ್ರೂ ಒಂದು ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಇದರಲ್ಲಿ ಯಾವುದಾದ್ರೂ ಒಂದು ಇಂಗ್ಲೀಷ್ನ ಸೆಲೆಕ್ಟ್ ಮಾಡಿಬಿಟ್ಟು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮಾಡಿದ ನಂತರದಲ್ಲಿ ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಸ್ಗಳು ಈ ರೀತಿ ತೋರಿಸ್ತಾ ಇದೆ ನೋಡಿ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ, ಮತ್ತೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಮತ್ತೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಈ ರೀತಿ ನೋಡ್ಬೋದು, ಕಸ್ಟಮೈಸ್ ಐಕನ್ ಸ್ಟೈಲ್ಸ್ ಅಂತ ಇಲ್ಲಿ ಬರ್ತಾ ಇದೆ. ಓಕೆ, ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ಕೆಲವೊಂದಿಷ್ಟು ಪರ್ಮಿಷನ್ಸ್ಗಳನ್ನ ಕೊಡಬೇಕಾಗತ್ತೆ. ಅಂದರೆ ಇಲ್ಲಿ ಈ ರೀತಿ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಅಪಿಯರ್ ಆನ್ ಐಕನ್ ಅನ್ನುವಂಥ ಒಂದು ಇಲ್ಲಿ ಪರ್ಮಿಷನ್ಸ್ಗೆ ಅಲೌ ಮಾಡಬೇಕು. ಇಲ್ಲಿ ಸ್ಮಾರ್ಟ್ ಟಚ್ ಅಸಿಸ್ಟೆಂಟ್ ಅನ್ನುವಂಥ ಆ್ಯಪ್ನ ಇಲ್ಲಿ ಹುಡುಕ್ಬೇಕಾಗತ್ತೆ. ಈ ಒಂದು ಡಿಸ್ಪ್ಲೇ ಓವರ್ ಅದರ್ ಆ್ಯಪ್ಸ್ ಅಂತ ಏನು ಒಂದು ಆಪ್ಷನ್ ಮೆನ್ಯೂನಲ್ಲಿ ನಾವು ಸ್ಮಾರ್ಟ್ ಟಚ್ ಅಸಿಸ್ಟೆಂಟ್ ಆ್ಯಪ್ನ ಹುಡುಕಿಬಿಟ್ಟು ಅದಕ್ಕೆ ಪರ್ಮಿಷನ್ಸ್ನ ಕೊಡಬೇಕಾಗತ್ತೆ.
ಇಲ್ಲಿದೆ ನೋಡಿ ಸ್ಮಾರ್ಟ್ ಟಚ್ ಅಸಿಸ್ಟೆಂಟ್ ಟೂಲ್ ಅಂತ, ಇದು not allowed ಅಂತ ಬಂದಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ಒಂದು ಬಟನ್ನ ಈ ರೀತಿ ಆನ್ ಮಾಡೋದ್ರಿಂದ ಇದಕ್ಕೆ ಪರ್ಮಿಷನ್ ಸಿಗುತ್ತೆ. ಈ ರೀತಿ ಆನ್ ಮಾಡಿದ ನಂತರದಲ್ಲಿ ನೋಡ್ಬೋದು ಈ ರೀತಿ ಆನ್ ಆಗಿದೆ. ನಂತರದಲ್ಲಿ ಚೇಂಜ್ ಸಿಸ್ಟಮ್ ಸೆಟ್ಟಿಂಗ್ಸು ಇಲ್ಲಿ ಇವನು ಬೇಕಾದರೆ ಆನ್ ಮಾಡ್ಕೋಬಹುದು, ಇಲ್ಲಾಂದರೆ ನೋ ಪ್ರಾಬ್ಲಮ್. ಇದೊಂದು ಇನ್ನೊಂದು ಸೆಟ್ಟಿಂಗ್ಸ್ನ ನಾನು ಆನ್ ಮಾಡಿಬಿಟ್ಟು ತೋರಿಸ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಅಲೌ ಮಾಡಿಫೈಯಿಂಗ್ ಸಿಸ್ಟಮ್ ಇದನ್ನು ಕೂಡ ಆನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ಅಕ್ಸೆಸಿಬಿಲಿಟಿ ಪರ್ಮಿಷನ್ಸ್ನು ಬೇಕಾದರೆ ನೀವು ಆನ್ ಮಾಡ್ಕೋಬಹುದು, ಇಲ್ಲಾಂದರೆ ಏನೂ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಓಕೆ ಅಂತ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಸೆಟ್ಟಿಂಗ್ಸ್ ಅಂತ ಕ್ಲಿಕ್ ಮಾಡಿದರೆ ಸೆಟ್ಟಿಂಗ್ಸ್ನಲ್ಲಿ ಹೋಗುತ್ತೆ. ಹೋಗ್ಬಿಟ್ಟು ಆಕ್ಸೆಸಿಬಿಲಿಟಿನಲ್ಲಿ ಹೋಗ್ಬಿಟ್ಟು ಅಲ್ಲಿ ಒಂದು ಆಪ್ಷನ್ ಇರುತ್ತೆ, ಅದನ್ನು ಆನ್ ಮಾಡಬೇಕಾಗುತ್ತೆ. ಆ ಒಂದು ಆಪ್ಷನ್ ಆನ್ ಮಾಡದೇ ಇದ್ರು ನೋ ಪ್ರಾಬ್ಲಮ್, ಇಲ್ಲಿ ಆನ್ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ. ನಂತರದಲ್ಲಿ ನಾನು ಬ್ಯಾಕ್ ಬಂದುಬಿಟ್ಟು ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಫ್ಲೋಟಿಂಗ್ ಐಕಾನ್ ಅಂತ ಒಂದು ಆಪ್ಷನ್ ಇದೆ. ಮೇಲ್ಗಡೆ ಕಸ್ಟಮೈಸ್ ಮೆನು, ಕಸ್ಟಮ್ ಮೆನು ಅಂತ ಆಪ್ಷನ್ ಇದೆ. ಇಲ್ಲಿ ಈ ಮೇಲ್ಗಡೆ ಇರುವಂಥ ಅಸಿಸ್ಟಿವ್ ಟಚ್ ಅಂತ ಏನಿದೆ ಈ ಒಂದು ಬಟನ್ ಆನ್ ಮಾಡೋದ್ರಿಂದ ಇಲ್ಲಿ ಮೇಲ್ಗಡೆ ಒಂದು ಆಪ್ಷನ್ ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ, ನೋಡ್ಬೋದು. ಈ ರೀತಿ ಮೇಲ್ಗಡೆ ಬ್ಲಾಕ್ ಕಲರಲ್ಲಿ ಒಂದು ಸಿಂಬಲ್ ಬಂದಿರುತ್ತೆ. ಆ ಸಿಂಬಲ್ ನೋಡ್ಬೋದು. ಇದನ್ನ ಎಲ್ಲಿ ಬೇಕಲ್ಲಿ ನಾವು ಪ್ಲೇಸ್ ಮಾಡ್ಕೋಬಹುದು. ಆ ಒಂದು ಸಿಂಬಲ್ ಮೇಲೆ ಟಚ್ ಮಾಡೋದ್ರಿಂದ ನಮಗೆ ಕೆಲವೊಂದಿಷ್ಟು ಸೆಟ್ಟಿಂಗ್ಸ್ಗಳು ಈಸಿಯಾಗಿ ನಮಗೆ ಸ್ಕ್ರೀನ್ ಮೇಲೇ ಸಿಗುತ್ತೆ. ನೀವು ಬೇರೆ ಆ್ಯಪ್ನ ಯೂಸ್ ಮಾಡ್ತಿರ್ಬೇಕಾದ್ರೂ ಕೂಡ ನೀವು ಆ ಒಂದು ಸೆಟ್ಟಿಂಗ್ಸ್ನ ಆಕ್ಸೆಸ್ ಮಾಡಬಹುದು. ಇಲ್ಲಿ ನೋಡ್ಬೋದು, ಇಲ್ಲಿ ಇದು ಈ ಒಂದು ಆಪ್ಷನ್ ಕೂಡ ನಾವು ಚೇಂಜ್ ಮಾಡ್ಕೋಬಹುದು. ಮೇಲ್ಗಡೆ ತೋರಿಸ್ತಾ ಇದೆಯಲ್ಲ ಆ ಒಂದು ಆಪ್ಷನ್ ಕೂಡ ಐಕನ್ ಕೂಡ ನೀವು ಚೇಂಜ್ ಮಾಡ್ಕೋಬಹುದು. ನೋಡ್ತಾ ಇರ್ಬೋದು, ಈ ರೀತಿ ಒಂದು ಫೈರಿಂಗ್ ಟೈಪ್ ಕೂಡ ನೀವು ಇಟ್ಕೋಬಹುದು. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಕೆಲವೊಂದಿಷ್ಟು ನೋಟಿಫಿಕೇಶನ್ಸ್ ಇರ್ಬೋದು ಅಥವಾ ಕೆಲವೊಂದಿಷ್ಟು ಸೆಟ್ಟಿಂಗ್ಸ್ ಇರ್ಬೋದು, ಅವುಗಳು ನಮಗೆ ನೋಡೋದಕ್ಕೆ ಸಿಗುತ್ತೆ. ಈ ರೀತಿ ನಾವು ಈ ಒಂದು ಸ್ಮಾರ್ಟ್ ಟಚ್ ಟೂಲ್ನ ನಮ್ಮ ಫೋನಲ್ಲಿ ಆಕ್ಟಿವೇಟ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ಇರ್ತೀನಿ. ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.